ಇಷ್ಟು ಮಲ್ಲಿಗೆಯ ಹೂವು ಆಗಿದೆ ಇವತ್ತು. ರೆಡಿ ಮಾಡಿ ಈಗ ಮಾರ್ಕೆಟ್ಗೆ ತಗೊಂಡು ಹೋಗಲಿಕ್ಕೆ ರೋಲ್ ಮಾಡ್ತಾ ಇದ್ದೇವೆ. ಈಗ ಚಳಿಗಾಲದಲ್ಲಿ ಸ್ವಲ್ಪ ಹೂ ಕಮ್ಮಿ ಉಂಟು, ಆದರೆ ಇವತ್ತು ನಮಗೆ ಸ್ವಲ್ಪ ಜಾಸ್ತಿ ಸಿಕ್ಕಿದೆ. ಕುಂದಾಪುರ ಮಲ್ಲಿಗೆ ಯೂಟ್ಯೂಬ್ ಚಾನಲ್ ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಬೆಳಿಗ್ಗೆ ಬೆಳಿಗ್ಗೆನೆ ಮಲ್ಲಿಗೆಯ ಮೊಗ್ಗನ್ನು ಕೊಯ್ಲಿಕ್ಕೆ ಬಂದಿದ್ದೇನೆ. ಚಳಿ ಇರುವ ಕಾರಣ ಜಾಸ್ತಿ ಮಲ್ಲಿಗೆಯ ಮೊಗ್ಗು ಇಲ್ಲ. ಇಷ್ಟು ಮಲ್ಲಿಗೆಯ ಮೊಗ್ಗು ಇವತ್ತು ಸಿಕ್ಕಿದೆ. ಇದನ್ನು ಈಗ ಕಟ್ಟಿ ಮಾರ್ಕೆಟ್ಗೆ ಕೊಡಬೇಕು. ಮಲ್ಲಿಗೆ ಮೊಗ್ಗೆಲ್ಲ ಕೊಯ್ದು ರೆಡಿ ಮಾಡಿ ಈಗ ಮಾರ್ಕೆಟಿಗೆ ಕೊಡಲಿಕ್ಕೆ ಕಟ್ತಾ ಇದ್ದೇವೆ. ಇಷ್ಟು ಮಲ್ಲಿಗೆಯ ಹೂವು ಆಗಿದೆ ಇವತ್ತು. ರೆಡಿ ಮಾಡಿ ಈಗ ಮಾರ್ಕೆಟ್ಗೆ ತಗೊಂಡು ಹೋಗಲಿಕ್ಕೆ ರೋಲ್ ಮಾಡ್ತಾ ಇದ್ದೇವೆ. ಈಗ ಚಳಿಗಾಲದಲ್ಲಿ ಸ್ವಲ್ಪ ಹೂ ಕಮ್ಮಿ ಉಂಟು, ಆದರೆ ಇವತ್ತು ನಮಗೆ ಸ್ವಲ್ಪ ಜಾಸ್ತಿ ಸಿಕ್ಕಿದೆ.
ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.